Hanumantha kote, Indiranagar, Manvi. ಇವತ್ತು ದಿವಸ ನಮ್ಮ ಮಾನ್ವಿ ಪಶ್ಚಿಮ ವಲಯದ FLN ಕಲಿಕಾ ಹಬ್ಬದಲ್ಲಿ ಸನ್ಮಾನವನ್ನು ಸ್ವೀಕರಿಸ್ತಾ ಇದ್ದಾರೆ. ಇದರ ಹಿಂದಿನ ಉದ್ದೇಶ ಏನು ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಒಬ್ಬ ಏನೂ ಅರಿಯದ ಮುಗ್ಧ ಬಾಲಕ, ಸಣ್ಣ ಹುಡುಗರಿಂದ ಹಿಡ್ಕೊಂಡು ಇವತ್ತಿನವರೆಗೆ ನಾನು ನೋಡಿರ್ತಕ್ಕಂಥ ಹುಡುಗ ಇವತ್ತ ಏನಾಗಿದ್ದಾನಪ್ಪ ಅಂತಂದ್ರೆ, ಅತ್ಯಂತ ಕಡು ಬಡವರಿಗೆ, ದೀನ ದಲಿತರಿಗೆ, ವಿಕಲಚೇತನರಿಗೆ, ಅವರಿಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು. ಬ್ರಹ್ಮನವಾಡಿ ಶಾಲೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡ್ರು. ವಿವಿಧ ಕಡೆ ವಿವಿಧ ರೀತಿಯಿಂದ ಸಮಾಜ ಸೇವೆಯನ್ನ ಮಾಡ್ತಕ್ಕಂಥ ವ್ಯಕ್ತಿ. ನಾವು ಎಲೆಮರಿ ಕಾಯಿಯಾಗಿ ಉಳಿದಿರ್ತಾರೆ. ಅಂಥದ್ದನ್ನ ವಿಶ್ವವಿದ್ಯಾಲಯ ಗುರುತಿಸಿ ಅವರಿಗೆ ಗೌರವ ಡಾಕ್ಟರೇಟ್ ಅನ್ನ ಕೊಡ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ. ಎಲ್ಲರೂ ಚಪ್ಪಾಳೆ ತಟ್ಟಬೇಕು. ಅದರ ದ್ಯೋತಕವಾಗಿ ಹನುಮಂತವರಿಗೆ ಡಾಕ್ಟರ್ ಅಂತಂದು PhD ಏನಿರ್ತದಲ್ಲ ಅದನ್ನ ಗೌರವಪೂರ್ವಕವಾಗಿ ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ನಮ್ಮ ಒಂದು ಮಾನ್ವಿ ಪಶ್ಚಿಮ ವಲಯದ ಈ ಒಂದು ಕಲಿಕಾ ಹಬ್ಬದಲ್ಲಿ ಮಕ್ಕಳ ಮುಂದೆ ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, ಮಕ್ಕಳು ಸ್ಫೂರ್ತಿ ಆಗ್ಬೇಕು. ನಾನು ಸಹಿತ ಆ ಡಾಕ್ಟರೇಟ್ ಅನ್ನ ಪಡ್ಕೊಳ್ಬೇಕು, ನಾನು ಸಹಿತ ಸಮಾಜ ಸೇವೆಯಲ್ಲಿ ಪಾಲ್ಗೊಳ್ಬೇಕು. ಇಂಥ ಕೆಲಸಗಳು ನಮ್ಮ ಸಮಾಜಕ್ಕೆ ಬಹಳ ಉಪಯುಕ್ತ. ನೋಡ್ರಿ, ಪ್ರತಿ ಸಂದರ್ಭದಲ್ಲಿ ನಾನು ಒಂದು ಮಾತು ಹೇಳ್ತೇನೆ. ರಾಜ್ಯ ಮಟ್ಟದ ಭಾಷಣ ಸ್ಪರ್ಧೆಯಲ್ಲಿಯೂ ಪ್ರಬಂಧ ಸ್ಪರ್ಧೆಯಲ್ಲಿಯೂ ನೀರಿನ ಉಳಿತಾಯದ ಬಗ್ಗೆ ಮಾತಾಡಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡು ಎಲ್ಲರಿಂದ ಸನ್ಮಾನಿತನಾಗಿರುವ ನಾನು ಓಣಿಯಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಕೊಳಾಯಿ ನಳ ಹಂಗೆ ಖಾಲಿ ಹಂಗೆ ಹೊಂಟಿರ್ತದ, ಬಂದ್ ಮಾಡ್ಲಿ, ನಾನು ಬಂದ್ ಮಾಡ್ಲಾರ್ದ ಹೋಗ್ತೀನಿ. ಅಂದ್ರೆ ನಮ್ಮ ಶಿಕ್ಷಣ ವ್ಯರ್ಥ ಶಿಕ್ಷಣ. ಪ್ರಾಕ್ಟಿಕಲ್ ಆಗ್ಬೇಕು ಶಿಕ್ಷಣ, ಕೇವಲ ಸರ್ಟಿಫಿಕೇಟಿಗಾಗಿ ಶಿಕ್ಷಣ ಅಲ್ಲ. ನಾವೇನ್ ಮಾಡ್ಬೇಕಾಗದ, ಅಲ್ಲಿ ಹೋದಾಗ ಅಲ್ಲಿ ನಲ್ಲಿಯನ್ನ ಬಂದ್ ಮಾಡ್ಬೇಕು. ಯಾಕಂದ್ರೆ ನಾನು ಉದ್ದುದ್ದ ಭಾಷಣ ಮಾಡ್ತೇನೆ, ನೀರಿನ ಉಳಿತಾಯದ ಬಗ್ಗೆ ಪ್ರಬಂಧ ಬರ್ದೀನಿ, ಫಸ್ಟ್ ಬಂದೀನಿ. ಓಣೆ ಒಂಟಿನಿ ನಲ್ಲಿ ಬಂದ್ ಮಾಡ್ಲಿಲ್ಲಪ್ಪ ಅಂದ್ರೆ ನಮ್ಮ ಶಿಕ್ಷಣ ವ್ಯರ್ಥ ಆಗ್ತದೆ. ಅದಕ್ಕೆ ಗಾಂಧೀಜಿಯವರು ಏನ್ ಹೇಳಿದ್ರು, ಶೀಲವಿಲ್ಲದ ಶಿಕ್ಷಣ ವ್ಯರ್ಥ ಅಂತಕ್ಕಂಥ ಮಾತು ಹೇಳಿದ್ರು. ಅಂಥದ್ದನ್ನ ಸಣ್ಣ ಹುಡುಗನ ಹಿಡ್ಕೊಂಡು ಚಾಚು ತಪ್ಪದೆ ಅಂತ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ನಮ್ಮ ಹನುಮಂತವರು. ಹಿಂಗಾಗಿ ಆ ವಿಶ್ವವಿದ್ಯಾಲಯ ಅವರನ್ನ ಗೌರವಿಸಿ ಗೌರವ ಡಾಕ್ಟರೇಟ್ ಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ.
ಆ ಒಂದು ದ್ಯೋತಕವಾಗಿ ಇವತ್ತು ನಮ್ಮ ಮಾನ್ವಿ ಪಶ್ಚಿಮ ವಲಯದ ಎಲ್ಲ ಶಿಕ್ಷಕರ ಪರವಾಗಿ, ಮುಖ್ಯ ಗುರುಗಳ ಪರವಾಗಿ, ಜೊತೆಯಾಗಿ ಎಲ್ಲ ನಮ್ಮ ಕ್ಲಸ್ಟರ್ನ ಎಲ್ಲರ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಅವರಿಗೆ ಸನ್ಮಾನವನ್ನು ಸ್ವೀಕರಿಸಿದ್ದಕ್ಕಾಗಿ ಅನಂತ ಧನ್ಯವಾದಗಳು.